ನಮಸ್ಕಾರ, ನಾನು ನಿಮ್ಮ ಭಾಗ್ಯನಾರಾಯಣ ಬೊಗ್ಗವರಪು. ನೀವು ನೋಡ್ತಾ ಇದ್ದೀರಿ Suddi Circle. ಹಸುವಿನ ಹೆಸರಿನಲ್ಲಿ ಈ ದೇಶದಲ್ಲಿ ಕಳೆದ 10-12 ವರ್ಷಗಳಿಂದ ಏನೆಲ್ಲ ದಂಧೆ, ಗೂಂಡಾಗಿರಿ, ರೌಡಿಸಮ್, ಹಿಂಸೆ, ದೌರ್ಜನ್ಯ ನಡೀತಾ ಇದೆ ಅನ್ನೋದು ನಿಮಗೆಲ್ರಿಗೂ ಗೊತ್ತಿರುವಂತಹದ್ದೇ ವಿಚಾರ. ಅದು ದಿನ ಬೆಳಗಾದರೆ ಎಲ್ಲೋ ಒಂದು ಕಡೆ ಇಡೀ ದೇಶದಲ್ಲಿ ಅದೆಷ್ಟು ಜನರ ಜೀವ ತೆಗೆದಿದ್ದಾರೋ ಗೊತ್ತಿಲ್ಲ. ಒಂದಷ್ಟು ನಿರುದ್ಯೋಗಿ ಯುವಕರನ್ನು ಕಟ್ಟಾಕೊಂಡು ಅಥವಾ ಅವರನ್ನು ತಮ್ಮ ಬುಟ್ಟಿಗೆ ಹಾಕ್ಕೊಂಡು ಒಂದಷ್ಟು ಹಿಂದುತ್ವದ ಹೆಸರಿನಲ್ಲಿರುವಂತಹ ಸಂಘಟನೆಗಳು ಅವರ ಬ್ರೈನ್ ವಾಶ್ ಮಾಡಿ ಆ ನಿರುದ್ಯೋಗಿಗಳಿಗೆ ಒಂದಷ್ಟು ಕಮಾಯಿ ಮಾಡ್ಕೊಳ್ಳೋಕ್ಕೂ ದಾರಿ ಆಗುತ್ತೆ, ವಸೂಲಿ ಮಾಡ್ಕೋಬಹುದು, ಒಂದಷ್ಟು ನಿಮ್ಮ ತೀಟೆಯನ್ನು ತೀರಿಸ್ಕೊಳ್ಬಹುದು ಈ ಹಿಂಸೆಯಲ್ಲಿ ತೊಡಗಿಸ್ಕೊಳ್ಳೋದಕ್ಕೆ ಅಂತ ಹೇಳಿ ಅಂಥವ್ರನ್ನೆಲ್ಲ ತಲೆ ಕೆಡಿಸಿ ಆ ಯುವಕರನ್ನ ಸೇರಿಸ್ಕೊಳ್ತಾರೆ. ಸೇರಿಸ್ಕೊಂಡವರು ಆ್ಯಕ್ಚುಲಿ ಒಳ್ಳೊಳ್ಳೆ ಜಾತಿಯಲ್ಲಿರುವವರು, ಒಳ್ಳೊಳ್ಳೆ ಜಾಗದಲ್ಲಿರ್ತಾರೆ, ಅವ್ರು ನೆಮ್ಮದಿಯಾಗಿ AC ರೂಮಲ್ಲಿ ಮಲಗಿರ್ತಾರೆ. ಈ ಪಾಪ ಈ ಶೂದ್ರರು, ದಲಿತರ ಹುಡುಗರು ಹೋಗಿ ಇವರಿಂದ ಬ್ರೈನ್ ವಾಶ್ ಆಗಿ ಬೀದಿಗಿಳಿದು ಒಂದೋ ಇವರು ಏಟ್ ತಿಂತಾರೆ, ಇಲ್ಲ ಇನ್ನೊಬ್ರಿಗೆ ಏಟ್ ಕೊಡ್ತಾರೆ, ಅಥವಾ ಇವರೇನೋ ಆಗ್ತಾರೆ, ಅವರೇನೋ ಆಗ್ತಾರೆ, ಇವ್ರ ಮೇಲೆ ಕೇಸುಗಳು ಬೀಳುತ್ತೆ, ಎಲ್ಲ ಬೀಳುತ್ತೆ. ಅವರು ಬರೀ ಬಂದು ಪ್ರತಿಭಟನೆ ಮಾಡಿಬಿಟ್ಟು ನಾವು ನಿಮ್ಮ ಜೊತೆ ಇದ್ದೀವಿ ಅಂತ ತೋರಿಸ್ಕೊಂಡು ಮತ್ತೆ ಹೋಗಿ AC ರೂಮಲ್ಲಿ ಆರಾಮಾಗಿ ಮಲಗಿಬಿಡ್ತಾರೆ. ಅಂತಹ ಒಂದು ಗೂಂಡಾಗಿರಿ ಮಾಡ್ತಾ ಬರ್ತಿದ್ದಂತಹ ಗುಂಪುಗಳಲ್ಲಿ ಈ ಶ್ರೀರಾಮ ಸೇನೆ ಅನ್ನುವಂತಹದ್ದು ಒಂದು. ಅದರ ಮೇಲಿರುವಂತಹ ಕೇಸುಗಳು ಒಂದಲ್ಲ ಎರಡಲ್ಲ, ಹೆಣ್ಣು ಮಕ್ಕಳನ್ನ ಪಬ್ಬಲ್ಲಿ ಹೊಡೆಯೋದ್ರಿಂದ ಹಿಡಿದು ಪಾಕಿಸ್ತಾನದ ಧ್ವಜವನ್ನು ಹಾರಿಸಿದ್ದಾರೆ ಅನ್ನುವಂತಹ ಆರೋಪದವರೆಗೆ, ಪ್ಲಸ್ ಗಲಭೆಗಳು ಮಾಡೋದಕ್ಕೆ, ಕೋಮು ಗಲಭೆಗಳನ್ನು ಮಾಡಿಸೋದಕ್ಕೆ ದುಡ್ಡು ಬೇಡಿಕೆ ಇಡುವಂತಹ ಏನು ಒಂದು ರೀತಿ ಹಿಡನ್ ಕ್ಯಾಮ್ರಾದಲ್ಲಿ ಸಿಕ್ಕಾಕೊಂಡಿರುವಂತಹ ಆರೋಪಗಳವರೆಗೆ ಸಾಕಷ್ಟು ಆರೋಪಗಳಿದ್ದಾವೆ. ಅಂತಹ ಗುಂಪು ಬೆಳಗಾವಿಯಲ್ಲಿ ಈಗ ಒದೆ ತಿಂದಿದೆ. ಬೆಳಗಾವಿಯಲ್ಲಿರುವಂತಹ ಹುಕ್ಕೇರಿ ತಾಲೂಕಿನ ಇಂಗಳಿ ಗ್ರಾಮದಲ್ಲಿ ಶ್ರೀರಾಮ ಸೇನೆಗೆ ಸೇರಿದಂತಹ ಹುಡುಗರನ್ನ ಹಿಡ್ಕೊಂಡು ಗ್ರಾಮಸ್ಥರು ಮರಕ್ಕೆ ಕಟ್ಟಿ ಹಾಕಿ ಥಳಿಸಿದ್ದಾರೆ. ಕಾರಣ, ಗೋವಿನ ಹೆಸರಿನಲ್ಲಿ ಇವ್ರ ಮೇಲಿರುವಂತಹ ಆರೋಪ, ಗೋವಿನ ಹೆಸರಿನಲ್ಲಿ ಮೊದಲು ವಸೂಲಿಗೆ ಪ್ರಯತ್ನ ಮಾಡಿದ್ರು, ಆ ನಂತರ ಮನೆಗಳಿಗೆ ನುಗ್ಗಿ ಮಹಿಳೆಯರ ಜೊತೆ ಅಸಭ್ಯವಾಗಿ ವರ್ತಿಸಿದರು. ಆ ಕಾರಣಕ್ಕೆ ಅವರನ್ನು ಹಿಡ್ಕೊಂಡು ಗ್ರಾಮಸ್ಥರೆಲ್ಲ ಕಟ್ಟಿ ಹಾಕಿ ಥಳಿಸಿದ್ದಾರೆ ಅಂತ. ಇದು ಪುಷ್ಟಿ ಆಗುತ್ತಾ ಏನಾಗುತ್ತೆ ಅದು ಬೇರೆ ವಿಚಾರ. ಬಟ್ ಏನೆಲ್ಲ ನಡೆಯಿತು ಅನ್ನೋದನ್ನು ನಿಮಗೆ ಮೊದಲು ವಿವರಿಸ್ತೀನಿ, ಆ ನಂತರ ಬೇರೆ ವಿಚಾರಗಳನ್ನು ತಿಳಿಸ್ತೀನಿ. ಮೊನ್ನೆ ಡೈರಿ ಉದ್ದೇಶಕ್ಕೆ, ಹೈನುಗಾರಿಕೆ ಉದ್ದೇಶಕ್ಕೆ ಒಂದಷ್ಟು ಮುಸ್ಲಿಂ ಹುಡುಗರು ಹಸುಗಳನ್ನು ಸಾಗಿಸ್ತಾ ಇದ್ರು. ಆಗ ಗಾಡಿಯನ್ನು ಅಡ್ಡಗಟ್ಟಿದಂತಹ ಈ ಪಡೆ ಶ್ರೀರಾಮ ಸೇನೆ ಗೋವಿನ ಹೆಸರಿನಲ್ಲಿ ಗೂಂಡಾಗಿರಿ ಮಾಡೋದು.
ಅಡ್ಡಗಟ್ಟಿ ಆ ಹುಡುಗರು ಹೇಳ್ತಿರೋದು, ಯಾರೋ ಹಸುಗಳನ್ನು ಸಾಗಿಸ್ತಾ ಇರೋ ಹುಡುಗರು ಹೇಳ್ತಿರೋದು, ನಮ್ಮ ಹತ್ರ ದುಡ್ಡಿಗೆ ಬೇಡಿಕೆ ಇಟ್ರು, 30,000 ರೂಪಾಯಿ ದುಡ್ಡು ಕೇಳಿದ್ರು, ನಾವು ಕೊಡಲಿಲ್ಲ, ಹಾಗಾಗಿ ನಮ್ಮ ಗಾಡಿ ಮತ್ತು ನಮ್ಮನ್ನ ತಗೊಂಡೋಗಿ ಸ್ಟೇಷನ್ಗೆ ಬಿಟ್ರು. ಸ್ಟೇಷನ್ ಅವರು ನಿಮಗೆ ಗೊತ್ತಿದೆ, ಪೊಲೀಸರು ಈ ನಡುವೆ ಕೇಸರಿ ಶಾಲ ಹಾಕೊಂಡ್ರೆ ನೀವು ಗೋವಿನ ಹೆಸರಿನಲ್ಲಿ ಧರ್ಮದ ಹೆಸರಿನಲ್ಲಿ ಏನೇ ಮಾಡಿದ್ರು ನಿಮ್ಮ ಪರ ನಿಂತ್ಕೊಳ್ತಾರೆ. ಅದೊಂದು ರೋಗ ಪೊಲೀಸರಿಗೆ ಬಂದ್ಬಿಟ್ಟಿದೆ. ಅದು ರೋಗನ, ಭಯನ, ಹಿಂಜರಿಕೆನ, ಒಳಗಿರುವ ನಂಜ ಏನೋ ಗೊತ್ತಿಲ್ಲ, ಆ ಕೆಲಸವನ್ನು ಮಾಡ್ತಾರೆ. ಆ ಹಸುಗಳನ್ನು ತಗೊಂಡೋಗಿ ಗೋಶಾಲೆಗೆ ಬಿಟ್ಬಿಟ್ರು ಪೊಲೀಸರು. ಮಾರನೇ ದಿನ ಈ ಮುಸ್ಲಿಂ ಹುಡುಗರು ಒಂದಷ್ಟು ಜನ ಹೋಗಿ, ಅವರೆಲ್ಲ ಒಂದಷ್ಟು ಬಾಪೂಸಾ ಮುಲ್ತಾನಿ ಅನ್ನುವಂಥವರ ನೇತೃತ್ವದಲ್ಲಿ ಗೋಶಾಲೆಗೆ ಹೋಗಿ ಆ ಹಸುಗಳನ್ನು ಬಿಡಿಸ್ಕೊಂಡು ಬಂದಿದ್ದಾರೆ. ಅದು ಹೈನುಗಾರಿಕೆಗೆ ಬಳಸಲಾಗ್ತಿದ್ದಂತಹ, ಸಾಗಿಸಲಾಗ್ತಿದ್ದಂತಹ ಹಸುಗಳು, ಡೈರಿ ಪರ್ಪಸ್ಗೆ ಅಂತ. ಅದನ್ನು ತಿಳ್ಕೊಂಡಂತಹ ಈ ಶ್ರೀರಾಮ ಸೇನೆಯ ಸೋಕಾಲ್ಡ್ ಕಾರ್ಯಕರ್ತರು ಗೂಂಡಾಗಿರಿ ಮಾಡೋಕೆ ಹಳ್ಳಿಗೆ ಹೋಗ್ಬಿಟ್ಟಿದ್ದಾರೆ. ಯಾವ ಹಳ್ಳಿಯಿಂದ ಯಾವ ಹಳ್ಳಿಗೆ ಆ ಹಸುಗಳನ್ನು ತಗೊಂಡೋಗಿದ್ದಾರಲ್ಲ, ಆ ಹಳ್ಳಿಗೆ ಹೋಗಿ ಆ ಮುಸ್ಲಿಂ ಕುಟುಂಬಗಳ ಮನೆಗಳಿಗೆ ನುಗ್ಗಿ ಮಹಿಳೆಯರ ಜೊತೆ ಅಸಭ್ಯವಾಗಿ ವರ್ತಿಸಿದ್ದಾರೆ. ಇದರಿಂದ ರೊಚ್ಚಿಗೆದ್ದಿರುವಂತಹ ಇಡೀ ಊರಿನ ಜನ ಸೇರ್ಕೊಂಡು ಅವರನ್ನು ಹಿಡ್ಕೊಂಡು ಮರಕ್ಕೆ ಕಟ್ಟಾಕಿ ಹೊಡೆದಿದ್ದಾರೆ. ಇಲ್ಲಿ ವಿಶೇಷ ಏನು ಅಂದರೆ, ನಿಜವಾಗ್ಲೂ ಇವರು ಗೋರಕ್ಷಣೆ, ಫಸ್ಟ್ ಆಫ್ ಆಲ್ ಗೋರಕ್ಷಣೆ ಮಾಡೋದಕ್ಕೆ ಇವ್ರು ಯಾರು, ಇವ್ರಿಗೆ ಲೈಸೆನ್ಸ್ ಕೊಟ್ಟವನು ಯಾವನು, ಅದನ್ನು ನಾವು ಪ್ರಶ್ನೆ ಮಾಡಬೇಕು. ಆಮೇಲೆ ಮಿಕ್ಕಿದ್ದು ಹೇಳ್ತೀನಿ ಇವ್ರಿಗೆ ಇವ್ರದ್ದು ಕಿತಾಪತಿ ಏನು ಅನ್ನೋದು ಅವ್ರ ಬಾಯಿಂದನೇ ಹೇಗೆ ಹೊರಗಡೆ ಬರುತ್ತೆ ಅಂತ. ಏನಾದರೂ ಅನುಮಾನ ಇದ್ದರೆ ಹೋಗಬೇಕು, ಸ್ಟೇಷನ್ಗೆ ಇನ್ಫಾರ್ಮೇಷನ್ ಕೊಡಬೇಕು. ಇವರು ಅಡ್ಡಗಟ್ಟದಂತೆ, ಹಲ್ಲೆ ಮಾಡದಂತೆ, ಇವರು ದಸ್ತಗಿರಿ ಮಾಡದಂತೆ ಏನು ಇವ್ರಿಗೆ ಯಾವ ಲೈಸೆನ್ಸ್ ಕೊಟ್ಟಿರೋದು? ಈ ನಿರುದ್ಯೋಗಿಗಳು 4 ಕಾಸು ಸಂಪಾದನೆ ಮಾಡೋದಕ್ಕೆ, 4 ಬೀಡಿ ತುಂಡು, ಸಿಗರೇಟ್ ತುಂಡು ಖರೀದಿ ಮಾಡೋದಕ್ಕೆ, ಒಂದಷ್ಟು ಪಾನ್ ಪರಾಗ್ ಹಾಕೊಂಡು ಉಗಿದು ಓಡಾಡೋದಕ್ಕೆ ದುಡ್ಡು ಬೇಕು, ಉದ್ಯೋಗ ಇಲ್ಲ. ಇಂಥ ಗುಂಪುಗಳನ್ನು ಕಟ್ಕೊಂಡು ಗೋರಕ್ಷಣೆ ಅನ್ನುವ ಹೆಸರಿನಲ್ಲಿ, ಅದಕ್ಕೆ ಪ್ರಧಾನಮಂತ್ರಿ ಮೋದಿನೇ ಹೇಳಿದ್ದು, ಹಗಲೆಲ್ಲ ಹಿಂದುತ್ವದ ವೇಷ ಹಾಕೊಂಡು ಓಡಾಡ್ತಾರೆ, ರಾತ್ರಿ ಆದರೆ ಗೋವಿನ ಹೆಸರಿನಲ್ಲಿ ವಸೂಲಿಗೆ ಹಿಂಸೆಗಿಳಿತಾರೆ ಅಂಥವ್ರು ಸಿಕ್ಕಾಪಟ್ಟೆ ಇದ್ದಾರೆ ಅಂತ, ಬಹುತೇಕರು ಅಂಥವ್ರೆ ಅಂತ ಮೋದಿನೇ ಹೇಳಿದ್ದು. ಅದು ಒಂದು ಕಡೆ ಆದರೆ, ಇವ್ರಿಗೆ ಅಷ್ಟು ಗೋವಿನ ಮೇಲೆ ಪ್ರೀತಿ ಇದ್ರೆ ಮೋದಿ ಮುಂದೆ ಹೋಗಿ ಪ್ರತಿಭಟನೆ ಮಾಡಲಿ, ಬೀಫ್ ಎಕ್ಸ್ಪೋರ್ಟ್ ಅನ್ನ ತಡೀಲಿ. ಯಾವುದು ಇವ್ರ ಯೋಗ್ಯತೆ ಅಲ್ಲ, ಅವ್ರಿಗೆ ಬೇಕಾಗೂ ಇಲ್ಲ. ಹಸುನ ಏನು ಮಾಡಿದ್ರು ಅವ್ರಿಗೆ ಚಿಂತೆ ಇಲ್ಲ, ಅದರ ಹೆಸರಿನಲ್ಲಿ ಒಂದಷ್ಟು ವಸೂಲಿ ಆಗಬೇಕು, ಇವ್ರ ಜೀವನ ನಡಿಬೇಕು, ಯಾಕಂದ್ರೆ ಉದ್ಯೋಗ ಇಲ್ಲ. ಪ್ಲಸ್ ಅವ್ರಿಗೆ ಬ್ರೈನ್ ವಾಶ್ ಮಾಡೋದಕ್ಕೆ ಸೋಕಾಲ್ಡ್ ಮೇಲ್ಜಾತಿ ಅಂತ ಕರ್ಸ್ಕೊಳ್ಳುವಂಥವ್ರು ಅವ್ರು ಇರ್ತಾರೆ. ಈಗ ಶ್ರೀರಾಮ್ ಸೇನೆನೇ ತೆಗೆದುಕೊಳ್ಳಿ, ಪ್ರಮೋದ್ ಮುತಾಲಿಕ್ ಬ್ರಾಹ್ಮಣ, ಅವನೆಲ್ಲೂ ಸಿಗಾಕೊಳ್ಳೋದಿಲ್ಲ, ಹುಡುಗರ ತಲೆ ಕೆಡಿಸಿ ಓಡಿಸ್ತಾನೆ. ಆ ಹುಡುಗರು ಹುಚ್ಚುಚ್ಚಾಗಿ ಆಡ್ತಾರೆ, ಈ ಥರ ಸಿಗಾಕೊಳ್ತಾರೆ. ಇಲ್ಲಿ ವಿಶೇಷ ಏನು ಅಥವಾ ಇವರು ನಿಜವಾಗ್ಲೂ ಅದು ಹೈನುಗಾರಿಕೆಗೆ ಹೋಗ್ತಾ ಇದ್ದಿದ್ದು ಅನ್ನೋದಕ್ಕೆ ಏನು ಸಾಕ್ಷಿ ಅನ್ನೋದಾದ್ರೆ, ಆ ಗುಂಪಿನಲ್ಲಿದ್ದ ಶ್ರೀರಾಮ ಸೇನೆ ಅಂತ ಕರೆಸ್ಕೊಳ್ಳುವಂತಹ ಗುಂಪಿತ್ತಲ್ಲ, ಅದರಲ್ಲಿದ್ದವನು ಶಿವರಾಜ ಬಾಬಾ ಸಾಹೇಬ್ ನಾಯ್ಕ ಅನ್ನುವಂಥವನು ಮುಚ್ಚಳಿಕೆ ಬರ್ಕೊಟ್ಟಿದ್ದಾನೆ ಪೊಲೀಸರಿಗೆ. ಹೌದು, ಇದು ಹೈನುಗಾರಿಕೆಗೆ ಕಳಿಸ್ತಾ ಇದ್ದಂತಹ ಹಸುಗಳು, ಇದರ ಬಗ್ಗೆ ನಮ್ಮದು ಯಾವುದೇ ತಕರಾರಿಲ್ಲ ಅಂತ. ಪ್ಲಸ್ ಈ ಕಟ್ಟಾಕಿಸ್ಕೊಂಡು ಒದೆ ತಿಂದ್ರಲ್ಲ, ಅಲ್ಲಿ ಹೋಗಿ ಮಹಿಳೆಯರ ಜೊತೆ ಅಸಭ್ಯವಾಗಿ ವರ್ತನೆ ಮಾಡಿದ್ರು ಅನ್ನೋ ಆರೋಪದ ಮೇಲೆ ಅವರಲ್ಲಿ ಪೊಲೀಸರು ಕೇಳ್ತಾರೆ, ಕೇಸ್ ಕೊಡಿ, ಕಂಪ್ಲೇಂಟ್ ಕೊಡಿ ಅಂತ. ಅವ್ರು ನಾವು ಕೊಡಲ್ಲ, ನಾವು ಕಂಪ್ಲೇಂಟ್ ಕೊಡಲ್ಲ, ಕೊಟ್ರೆ ಅವ್ರ ಬಂಡವಾಳ ಬಯಲಾಗ್ಬಿಡುತ್ತಲ್ಲ, ವಸೂಲಿಗೆ ಹೋಗಿದ್ರು ಅನ್ನುವಂಥ ಆರೋಪ ಇದೆಯಲ್ಲ, ಅದೆಲ್ಲ ತನಿಖೆ ಆಗ್ಬಿಡುತ್ತಲ್ಲ, ಆ ಭಯಕ್ಕೆ ನಾವು ಕಂಪ್ಲೇಂಟ್ ಕೊಡಲ್ಲ, ಒದೆ ತಿಂದಿದ್ದು ಹೌದು, ಹೊಡೆದ್ರು ನಮಗೆ ಕಟ್ ಹಾಕಿ ನಾವು ಕಂಪ್ಲೇಂಟ್ ಕೊಡಲ್ಲ ಅಂತ ಇನ್ನೊಂದು ಕಡೆ ಮುಚ್ಚಳಿಕೆ ಬರ್ಕೊಡ್ತಾರೆ. ಹೌದು, ಇದು ಹೈನುಗಾರಿಕೆಗೆ ಅಂತಲೇ ಸಾಗಿಸಲಾಗ್ತಿದ್ದಂತಹ ಹಸುಗಳು, ನಮ್ಮದು ಯಾವುದೇ ತಕರಾರಿಲ್ಲ ಅಂತ. ಈಗ ಪೊಲೀಸರು ಸುಮೋಟೋ ಕೇಸ್ ಹಾಕೊಂಡಿದ್ದಾರೆ, ಯಾರೋ ಹಲ್ಲೆ ಮಾಡಿದವ್ರ ಮೇಲೆ, ಗ್ರಾಮಸ್ಥರ ಮೇಲೆ. ಪ್ಲಸ್ ಈಗ ಆ ಗ್ರಾಮಸ್ಥರು ಕೊಟ್ಟಿರುವಂತಹ ದೂರಿನ ಆಧಾರದ ಮೇಲೆ ಈ ಗೂಂಡಾಗಿರಿ ಮಾಡೋಕೆ ಹೋಗಿದ್ದಂತಹ ಈ ಗುಂಪಿನ ಮೇಲೆಯೂ ಸಹ ಈಗ FIR ಆಗಿದೆ. ಎರಡು ಕಡೆ ದೂರು ಪ್ರತಿ ದೂರು ಅನ್ನೋ ರೀತಿಯಲ್ಲಾಗಿದೆ. ಸೊ ಮುಂದಿನ ಕ್ರಮಗಳನ್ನು ಪೊಲೀಸರು ಕೈಗೊಳ್ತಾರೆ. ಬಟ್ ಇಲ್ಲಿ ಒಂದಂತೂ ಸ್ಪಷ್ಟ, ತಾವು ಮಾಡುವ ಗೂಂಡಾಗಿರಿ, ದೌರ್ಜನ್ಯ, ಹಿಂಸೆಗೆ ಇವರೂ ಸಹ ತುತ್ತಾಗಬಹುದು ಅನ್ನೋದಕ್ಕೆ ಇದೊಂದು ಉದಾಹರಣೆ. ಅಷ್ಟು ಮಾತ್ರ ಅಲ್ಲ, ಅದಾದ ಮಾರನೇ ದಿನಾನೇ, ಇದು ಮೊನ್ನೆ ಆಯಿತು, ಇವತ್ತೊಂದು ಘಟನೆ ಆಗಿದೆ. ರಾಯಚೂರಿನಲ್ಲೂ ಸಹ ಅದೇ ರೀತಿ ಗೋರಕ್ಷಣೆ ಹೆಸರಿನಲ್ಲಿ ಹೋಗಿದ್ದವರನ್ನು ಹಿಡ್ಕೊಂಡು ಹೊಡೆದಿರುವಂತಹ ಘಟನೆ ವರದಿಯಾಗ್ತಾ ಇದೆ. ಹೆಚ್ಚಿನ ಮಾಹಿತಿ ಇನ್ನಷ್ಟೇ ಬರಬೇಕಿದೆ. ಸೊ ಇದು ಇವತ್ತಿನ ವಿಶೇಷ ವರದಿ. ಇಂತಹದೇ ವಿಶೇಷ ವರದಿಗಳಿಗೆ ನೋಡ್ತಾ ಇರಿ Suddi Circle. ನಾನು ನಿಮ್ಮ Bhagyanarayana Boggavarapu.